ಏನ್ ತಾಳಿಕೋಟೆ ಮಾಡಿಯಲ್ಲ, ನೀ ಗಣಮಗ ಇದ್ರೆ ಹೇಳು, ನಾ ಮಗನೇ ಮಡಿಕೆ ಸೂರ್ನಾಗ ಬಂದ್ ಮಾಡ್ತೀನಿ ಮಗನೇ. ನೀನು ಇನ್ನೊಮ್ಮೆ ನಮ್ಮ ಅಣ್ಣನ ಫೋಟೋ ಕಲೆ ಮಗನೇ, ನಮ್ಮ ಅಣ್ಣ ದಾನ ಧರ್ಮ ಮಾಡ್ಯಾನ, ನಿನಗತೆ ಚಿಲ್ಲರ್ ರಾಜಕಾರಣ ಮಾಡಿಲ್ಲ ಮಗನೇ. ಇವತ್ತ ನಾ ಬಸವೇಶ್ವರ ಸಮಿತಿಯವರು ಬಹಳಷ್ಟು ಜನ ಅಭಿಮಾನಿಗಳು ನಾ ಕರೆಕ್ಟ್ ಮಾತಾಡ್ತೀನಿ ಸ್ವಲ್ಪ, ಏನ್ ಮಾಡ್ತಾರೆ, ಬಹಳಷ್ಟು ಜನ ಬಸವೇಶ್ವರ ಸಮಿತಿಯ ಕಮಿಟಿಯವರು ಬಹಳ ಅಂದುಕೊಂಡಾರ. ಬಹಳ ಅವರು ಏನ್ರಿ ನಮ್ಮ ಬಸವಣ್ಣನ ಸರ್ಕಾರ 50 ಲಕ್ಷ ಕೊಟ್ಟು ಇವತ್ತು ನಮ್ಮ ನಡಹಳ್ಳಿ ಸಾಹೇಬರು ಬಸವಣ್ಣನ ಮೂರ್ತಿ ಮಾಡಿದ್ರ, ಅಂತ ಮೂರ್ತಿ ತೆಳಗ ನಿಮ್ಮ ಸಮಾಜದ ಒಬ್ಬ ನಾಲಾಯಕ್ ಪ್ರಭು ದೇಸಾಯಿ ಬಂದು ಅವ್ರಿಗೆ ಎಸ್ ಪಾಟೀಲ್ ನಡಹಳ್ಳಿ ಅವ್ರಿಗೆ ಆ ಬಸವಣ್ಣನ ಮೂರ್ತಿ ತೆಳಗ ಚಪ್ಪಲಿ ಹಾರ ಹಾಕ್ಯಾನ, ಎಂತ ನಾಲಾಯಕ್ ಸುಳೆ ಮಗ ಅಂತ ಹೇಳಿ ಆ ಒಂದು ಬಸವೇಶ್ವರ ಸಮಿತಿಯವರೇ ಕಾಲ್ ಮುರ್ಕ ಹೊಡೆದ್ರ ಅವಂಗ. ಅದಕ್ಕ ಆ ಪ್ರಭು ದೇಸಾಯಿ ಹೇಳ್ತೀನಿ, ಮಗನೇ ತಾಳಿಕೋಟೆ ಬಂದ್ ಮಾಡಿದಲ್ಲ ಮಗನೇ, ತಾಕತ್ತಿದ್ರು ನಿನ್ನೂರಾಗ ಮಾಡು ಮಗನೇ, ಗಣಮಗ ಅಂತ ಹೇಳ್ತೀನಿ. ಅದಕ್ಕ ನಾವು ಎಸ್ ಪಾಟೀಲ್ ನಡಹಳ್ಳಿ ಕುಟುಂಬದವ್ರು ಹೇಗಂದ್ರೆ ನಾವು ದಾನ ಧರ್ಮ ಮಾಡ್ತೀವಿ, ಪ್ರಸಂಗ ಬಂದ್ರೆ ಸೋತಿರ್ಬೋದು, ಆದ್ರೆ ನಾವು ಸತ್ತಿಲ್ಲ. ಆದ್ರೆ ನಮಗ್ ಜೀವನ ಇರತಕ ನಮಗ್ ಎಷ್ಟು ಸಂಪತ್ತು ಕೊಟ್ಟಲ್ಲ, ಆ ಸಂಪತ್ತನ್ನ ದಾನ ಮಾಡಿನೇ ಸಾಯ್ತೀವಿ ಮಗನ, ಚಿಲ್ಲರ್ತನ ಮಾಡ್ತಾ ಇಲ್ಲ ನಾವು. ಅವತ್ತ ಅಂಗಡಿಯವರು ಪಾರ್ಟಿ ಮಾಡಿದ್ದು ವಿಡಿಯೋ ಕೊಡ್ತೀಯ ಮಗನೇ? ಆ ಅಂಗಡಿಯವರು ಏ ದೋಸ್ತರ ಮೇಲೆ ಎಲ್ಲಾರು ನಾಲ್ಕು ಮಂದಿ ಕೂಡಿರ್ತಾರ, ಬರ್ತಡೇ ಮಾಡಿರ್ತಾರ, ಪಾರ್ಟಿ ಮಾಡಿರ್ತಾರ, ಪ್ರೇಮಕ್ಕೆ ಯಾರಾದ್ರೂ ಏನಾರ ಮಾಡಿರ್ತಾರ. ಯಾರು ಪಾರ್ಟಿ ಮಾಡೋರು ಅದ್ರ ಜಗತ್ತಾಗ ಹೇಳ್ರಿ, ಯಾರು ಪ್ರೇಮದಿಂದ ಸ್ನೇಹಿತರು ಅಂತ ಸ್ನೇಹಿತನ ಒಂದು ಋಣ ನನ್ನ ಅವನ ಹೆಂಡತಿ ಜಿಲ್ಲಾ ಪಂಚಾಯತಿ ನಾನು ಓಟ್ ಹಾಕಿದ್ರೆ ನಾ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗೀನಿ, ಅವನ ಋಣ ಅದ ಅಂತ ಅವನು ಫೋಟೋ ಬಿಡಬಾರ್ದು, ಅಂತ ಫೋಟೋ ಮಾಡೋದು ವೈರಲ್ ಮಾಡ್ತೀಯಲ್ಲ, ನಿನಗ್ ನೀ ಹೇಳ್ತದ, ಅವನ್ ತಾಕತ್ ನಿನಗೇನ್ ಗೊತ್ತದ, ಅವನ್ ತಾಕತ್ ನಿನಗೇನು ಅಂತ MB Patil ಎದುರಿಗೆ ಸೋಟಾಡೋದು ಮಾನ್ಯ ನಂದಿ ಶುಗರ್ ಫ್ಯಾಕ್ಟ್ರಿ ಆರಿಸಿ ಬಂದಾರ. ಸ್ವತಃ MB Patil ತಂಗಿ ಗಂಡನ್ ಸೋಲ್ಸಿ ಆರಿಸಿ ಬಂದಾರ ಅವ್ರು. ಅವ್ರು ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದಾಗ 40 ಗುಡಿ ಸ್ವಂತ ಕಟ್ಟ್ಯಾರ ಅವರು. ಮಗನೇ ನೀ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗ್ಯಾದ, ಎಲ್ಲಾರ ಸುಳೆ ಮಗನೇ ಒಂದು ಗುಡಿ ಯಾರ ನಿನ್ನ ಫೋಟೋ ಹೇಳ್ಬೇಕು ಮಗನೇ. ಅದಕ್ಕ ಇನ್ ಮ್ಯಾಗ ನಾವ್ ಹೇಳ್ತೀವಿ, ನಾವ್ ಯಾರು ವೈರಿ ಅಲ್ಲ, ನಾವ್ ಯಾರಿಗೆ ಕೆಟ್ಟದ್ ಮಾಡಲ್ಲ. ಆದ್ರೆ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಯಾರು ಅವಮಾನ ಮಾಡ್ತಾರೆ, ಯಾರು ಅವ್ರ ವಿರುದ್ಧ ಮಾಡ್ತಾರ, ನಿಜವಾಗಿ ಪ್ರಾಮಾಣಿಕಂದ ಸತ್ಯ ಇದ್ರೆ ಎಸ್ ಪಾಟೀಲ್ ನಡಹಳ್ಳಿ ಎದಿ ಮ್ಯಾಗ ಕೈ ಹಿಡಿದು ಕೇಳೋಣ. ಆದ್ರೆ ಇಂಥ ಚಿಲ್ಲರೆ ರಾಜಕಾರಣ ಮಾಡಬೇಡ್ರಿ. ನಿಮ್ ಪಕ್ಷದ ಬಗ್ಗೆ ನೀವು ಹೋರಾಟ ಬಗ್ಗೆ ಮಾಡ್ರಿ, ನಮ್ ಪಕ್ಷದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಆದ್ರೆ ಇಂಥ ಕೀಳು ಮಟ್ಟದ ರಾಜಕಾರಣ ನಾವು ಅಪ್ಪಾಜಿ ನಾಡಗೌಡರು ಇರ್ತಿಲ್ಲ ರಾಜಕೀಯ ಮಾಡ್ತೀವಿ. ಎಂದಾರ ಅಪ್ಪಾಜಿ ನಾಡಗೌಡರು ಫೋಟೋಕ್ ನಾವ್ ಏನಾದ್ರು ಅವಮಾನ ಮಾಡಿವಿ ಅಥವಾ ಬೇರೆ ಹಿಂದೆ ದೇವ್ರ ಇಬ್ಬರಿಗೆ ಮತಕ್ಷೇತ್ರದಲ್ಲಿ ಮಾಡೀವಿ. ನಮ್ಮ ವಿರುದ್ಧ ರಾಜುಗೌಡರು ಸ್ಪರ್ಧೆ ಮಾಡ್ಯಾರ, ಸೋಮನಗೌಡರು ಸ್ಪರ್ಧೆ ಮಾಡಿದಾರ, ಇದೇ ಹತ್ನಾಳ್ ಬಸವನಗೌಡರು ಸ್ಪರ್ಧೆ ಮಾಡ್ಯಾರ. ನಾವ್ ಎಂದಾದ್ರೂ ಯಾರ ಫೋಟೋಕ್ಕಾದ್ರೂ ಇಂಥ ಚಿಲ್ಲರೆ ಕೆಲಸ ಮಾಡಿವಿ? ಅಂತ ರಾಜಕಾರಣ ನಮ್ದಲ್ಲ. ನಾವ್ ಏನಿದ್ರು ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕು, ಯಪ್ಪ ಅನ್ಬೇಕು, ಕೈಕಾಲು ಇಡ್ಬೇಕು, ಬಡ ಬಗ್ಗರಿಗೆ ಯಪ್ಪ ಎಣ್ಣ ಅಂದು ಓಟ್ ಹಾಕ್ಸುವಂತ ಜಾಯಮಾನ ನಮ್ಮದು. ನಾವ್ ಎಂದೂ ಚಿಲ್ಲರೆ ಕೆಲಸ ಮಾಡಿಲ್ಲ. ಆದ್ರೆ ಪಂಚಮಸಾಲಿ ಸಮಾಜದ ಬಹಳಷ್ಟು ಜನ ನನ್ನ ಸ್ನೇಹಿತರು, ಅವರೆಲ್ಲ ನನಗೆ ಫೋನ್ ಮಾಡ್ಯಾರ, ಬಸನಗೌಡ್ರೆ ದೇವರಹಿಪ್ಪರಗಿ ಮತ ಕ್ಷೇತ್ರದಲ್ಲಿ ನಿಮ್ ಋಣ ದೊಡ್ಡದಾದ, ನೀವು ಮಾಡೀರಿ, ಆದ್ರೆ ನಿಮ್ ಸಮಾಜದ ಒಂದಿಷ್ಟು ಮಂದಿ ಕುತಂತ್ರಿಗಳು ಬಂದು ನಮ್ಮ ಸಮಾಜದವ್ರ ತಲೆಯಾಗ ಇಲ್ಲಾರ್ದು ಹುಳ ಬಿಟ್ಟು ಕೇಸಿ ಮಾಡ್ಯಾರ, ದಯವಿಟ್ಟು ಕ್ಷಮೆ ಇರಲ್ರಿ, ಅವ್ ಏನೋ ತಿಳಿಲಾರ್ದ ಬುದ್ಧಿಗಳು ಮಾಡ್ಯಾರ ಅಂತೇಳಿ ಹೇಳ್ಯಾರ. ಅದಕ್ಕೆ ನಾವೆಂದೂ ಪಂಚಮಸಾಲಿಗಳ ವಿರೋಧಿ ಅಲ್ಲ, ಪಂಚಮಸಾಲಿ ಸಮಾಜದ ವಿರೋಧಿ ಅಲ್ಲ. ಆ ಸಮಾಜವನ್ನ, ನಮ್ಮ ರೆಡ್ಡಿ ಸಮಾಜವನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಆ ಸಮಾಜವನ್ನು ಕೂಡ ನಾವು ಅಷ್ಟೇ ಪ್ರೀತಿ ಮಾಡ್ತೀವಿ. ಆದ್ರೆ ಇಂಥ ಕುತಂತ್ರಿಗಳಿಗೆ ನಾವು ಎಂದೂ ಅಂಜುದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು, ಯಾಕಂದ್ರೆ ನೀವು ನೋಡ್ರಿ, ನೀವು ತಾಳಿಕೋಟಿ, ಮುದ್ದೇಬೇಳ, ನಾಲ್ತೋಡ, ಇಲ್ಲಿ ಏನ್ ಪಟ್ಟಣದಲ್ಲಿ ಇವತ್ತು ಅಂಬೇಡ್ಕರ್ ಮೂರ್ತಿ ಇರ್ಬೋದು, ಬಸವೇಶ್ವರ ಮೂರ್ತಿ ಇರ್ಬೋದು, ಶಿವಾಜಿ ಮೂರ್ತಿ ಇರ್ಬೋದು, ಇವತ್ತು ನಾಲ್ತೋಡ ಪಟ್ಟಣದಲ್ಲಿ ಶರಣರ ವೀರೇಶ್ವರ ಮೂರ್ತಿ ಇರ್ಬೋದು, ಈ ರೋಡ್ಗಳನ್ನ ಮಾಡಿದ್ದು, ಈ ಒಂದು ಡಿವೈಡರ್ಗಳನ್ನು ಮಾಡಿದ್ದು ಎ.ಎಸ್. ಪಾಟೀಲ್ ನಡಹಳ್ಳಿ ಹೊರತು ನೀವು ಏನ್ ಕುತಂತ್ರ ರಾಜಕಾರಣಿಗಳಿಲ್ಲ ನೀವಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಸಮಯ ಬಂದಾಗ ನಾವು ಮತ್ತೆ ಮಾತಾಡ್ತೀನಿ ಅಂತ ಮಾತನ್ನ, ಯಾಕಂದ್ರೆ ಬಿಸಿಲು ಬಹಳ ಇರೋದ್ರಿಂದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಧನ್ಯವಾದವನ್ನು ಹೇಳಿ ಅಂಗಡಿ ಸೌಕರ್ಯ ಮಾತಾಡ್ತೀನಿ.
ಈಗ ಮಾಡಿದ್ದು ಮಾಡಿನಿಲ್ಲ ಬಿಡು. ಅದು ಕೊಡು ನೀ ಮಜಾ ಥೋಡ.
ಭಾರತೀಯ ಜನತಾ.